ನೋಡ್ರಿ, ಅದು ಎಷ್ಟು ನೀಟಾಗಿ ಕಾಣಿಸ್ತೈತೆ ಅದು ನೋಡ್ರಿ.
ಹ್ಞೂ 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 ಸೋಫಾ ಮೇಲೆ ಮಲಗಿರೋದು ನಮ್ಮ ವೀಕ್ಷಕರಿಗೆ ತೋರಿಸ್ತೇನೆ.
ಸೋಫಾ ಮೇಲೆ ಗಂಡಸು ಮಲ್ಕೊಂಡಂಗೆ ಅದು ನೋಡಿ. ಅದು ಅಪ್ಪ ಅವರು ಒಂದು ಗಂಟೆ ರಾತ್ರಿಯಲ್ಲಿ, ಒಂದು ನೈಟ್ ಒಂದು ಗಂಟೆಯಲ್ಲಿ ನೀರೇನೋ ಕುಡಿಯೋಣ ಅಂದ್ಬಿಟ್ಟು ಏನೋ ಎದ್ದು ನೋಡಿದ್ರೆ ಕುಡ್ದು ಹಿಂಗೆ ನೋಡ್ತಾರಂತೆ, ಬೆಚ್ಚ ಬಿದ್ದೋಗ್ಬಿಟ್ಟವ್ರೆ.
ಹ್ಞೂ ಒಂದು ಗಂಟೆಯಲ್ಲಿ ಹ್ಞೂ ಹ್ಞೂ
ಅವ್ರ ಕುಟುಂಬನೇ ಹೋಗ್ಬಿಟ್ಟದೆ.
Full family.
ಅವರು ತಂದೆ ತೀರೋದ್ರು ತೀರೋದ್ರಂತೆ, ಆಮೇಲೆ ಅವ್ರ ತಾಯಿ ತೀರೋದ್ರು, ಅವ್ರ ಅಣ್ಣ ತೀರೋದ್ರು, ಅವ್ರ ಅತ್ತಿಗೆ ತೀರೋಗವ್ರೆ, ಆಮೇಲೆ ಇವ್ರ ತಂಗಿ ತೀರೋದ್ರು, ಇನ್ನು ಇವ್ರು ಉಳಿದಿರೋದು ಇವ್ರ ಗಂಡ ಹೆಂಡತಿ ಮಕ್ಕಳು.
ಹ್ಞೂ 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 ಓಕೆ. ಹ್ಞೂ
ಕೈ ಹಿಂಗೆ ಹರಿಯೋದು, ಕಾಲು ಹಿಂಗೆ ಎಳ್ಕೊಂಡು ಹೋಗೋದು, ಆಮೇಲೆ ಯಾರೋ ಬಂದವರಂತೆ ಈ ಕ ಕಾಲು ಎಳ್ಕೊಂಡು ಹೋಗ್ತಾರಂತೆ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಇದೇನೋ ಎಚ್ಚರಿಕೆ ಆಗಿ ಅವ್ರ ಅಮ್ಮನ ಕೇಳಿದ್ರೆ, ಅಮ್ಮ ಹಿಂಗೆ ಹಿಂಗೆ ಆಯಿತು ಅಂತಂದ, ಆಯ್ತಮ್ಮ ಅಂತೇಳಿ.
ಹ್ಞೂ
ಯಾಕಂದರೆ ತಾಯಿಗಳಿಗೆ ಮಗು ಮೇಲೆ ಒಂದು ಪ್ರೀತಿ, ಯಾಕಂದ್ರೆ ನಮ್ಮ ಮದುವೆ ಆಗೋಂಥ ಹುಡುಗಿ, ವಯಸ್ಸಂತ ಹುಡುಗು, ಅದೇನಾಗ್ತದೆ ಮತ್ತೆ ಮಲ್ಕೊಂಡಿದ್ದಾದ್ಮೇಲೆ ಕೂದಲು ಹಿಡ್ಕೊಂಡು ಎಳ್ಕೊಂಡು ಹೋಗೋದು, ಮತ್ತು ಎದೆನ ಹಿಡ್ಕೊಳೋದು, ಕತ್ತಿ ಹಿಡ್ಕೊಳೋದು, ಈ ರೀತಿ ಸಮಸ್ಯೆಗಳು.
ಇರುತ್ತೆ. ಹ್ಞೂ ಹ್ಞೂ ನಮಸ್ಕಾರ ವೀಕ್ಷಕರೇ, ನಮಸ್ಕಾರ raghavendra ಅವ್ರಿಗೆ.
ಹ್ಞೂ ನಮಸ್ಕಾರ, ನಮ್ಮ ವೀಕ್ಷಕರಿಗೂ ನಮಸ್ಕಾರ. ಹೇಳಿ.
ಸೊ ಈಗ ಮನೆಯಲ್ಲಿ ದುಷ್ಟಶಕ್ತಿಗಳು, ಆತ್ಮಗಳು ಕೆಲವೊಂದು ಕೇಸುಗಳಲ್ಲಿ ನಿಮ್ಮ ಅನುಭವಕ್ಕೆ ಬಂದಿದ್ದಾವೆ.
ಹ್ಞೂ ಹ್ಞೂ
ನೀವು ಪರಿಹಾರಗಳು ಸಾಕಷ್ಟು ಮನೆಗಳಿಗೆ ಹೋಗಿ ಕೊಟ್ಟಿದ್ದೀರ, ಪೂಜೆಗಳು ಮಾಡಿದ್ದೀರಾ, ಮನೆಗೆ ಸೇಫ್ಟಿ ಮಾಡಿಕೊಟ್ಟಿದ್ದೀರಾ.
ಹೌದು
ನಿಮಗೆ ಕೆಲವೊಂದಷ್ಟು ಗೋಚರ ಆಗಿರೋವಂಥವು, ನೀವು ಮನೆಗಳಿಗೆ ವಿಸಿಟ್ ಕೊಟ್ಟಾಗ ಏನೋ ಒಂದು ಕಾಣಿಸಿರೋಂಥವು, ಏನಾದರೂ ವಿಚಿತ್ರವಾಗಿ ಆತ್ಮಗಳದ್ದು ಇಲ್ಲ ದುಷ್ಟಶಕ್ತಿಗಳು ಮನೆಗಳಲ್ಲಿ ಸಂಚಾರ ನಿಮ್ಮ ಕಣ್ಣಿಗೆ ಕಂಡಿರೋಂಥವು ಏನಾದರೂ ನಮ್ಮ ವೀಕ್ಷಕರಿಗೆ ತಿಳಿಸಿ.
ಹೌದು. ಹ್ಞೂ ಇಲ್ಲಿ ಯಾಕಂತಂದರೆ ಇಂಥವೆಲ್ಲ ಇವೆಲ್ಲ ಸ್ವಲ್ಪ ನೆಗೆಟಿವ್ ವಿಚಾರಗಳು ಅವೆಲ್ಲ.
ಹ್ಞೂ
ಯಾಕೆಂತಂದರೆ ನೆಗೆಟಿವ್ ಅಂತಂದರೆ ಇರೋದೇ ನೆಗೆಟಿವ್, ಮಾನವನು ಹುಟ್ಟಿರೋದೇ ನೆಗೆಟಿವ್, ಅದನ್ನು ನಾವು ಪಾಸಿಟಿವ್ ಮಾಡ್ಕೊಬೇಕು.
ಹೌದು. ಹ್ಞೂ
ಎಲ್ಲ ಫಸ್ಟು ಮೊದಲಿಗೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡಬೇಕಾದ್ರೆ ಅದೇ ಯಾವ ವಿಘ್ನಗಳು ಬರ್ದಿದ್ದಂಗೆ ಒಂದು ಆದಿಮೂಲ ವಿನಾಯಕನ ತಿಳ್ಕೊಂಡು ಆ ತಾಯಿಯ ರಕ್ಷಣೆಯಾಗಿರೋಂಥ ಮಹಾತಾಯಿ ಚಾಮುಂಡಿ, ಆ ಮಹಾತಾಯಿಯ ಚಾಮುಂಡೇಶ್ವರಿನ, ಮಹಾಕಾಳಿ ಭದ್ರಕಾಳಿನ ಆ ತಾಯಿ ಅನುಗ್ರಹದಿಂದ ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಣ.
ಹ್ಞೂ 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 ಹ್ಞೂ
ಅದು ಏನಾಗ್ತದೆ ಅಂತಂದರೆ ಸರಿಗ ಒಂದು ಮನೆಯಲ್ಲಿ, ಯಾವುದೇ ಮನೆಯಲ್ಲಿ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಇದು ಉಪಯುಕ್ತವಾದ ಇವು ಎಲ್ಲ. ನೀವು ನಾವೇನೇ ಯಾವುದೇ ಹೇಳಿದ್ರೂ ರಿಯಾಲಿಟಿಯಾಗಿರ್ತದೆ, ಒರ್ಜಿನಲಿಟಿಯಾಗಿರ್ತದೆ.
ಹ್ಞೂ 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 ಹ್ಞೂ
ನಾವು ಏನೇ ಒಂದು ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕಾದ್ರೆ ನಮ್ಮ ಅನುಭವಕ್ಕೆ ಬಂದಿರಬೇಕು.
ಹ್ಞೂ
ಆಮೇಲೆ ನಮ್ಮ ವೀಕ್ಷಕರಿಗೆ ಅದು ತೊಂದರೆಗಳಾಗಿದ್ದಾಗ ನಮ್ಮ ಹತ್ರಕ್ಕೆ ಬಂದಾಗ ನಾವು ಕ್ಲಿಯರ್ ಮಾಡಿದಾಗ ಈ ಅನುಭವನ ನಮ್ಮ ವೀಕ್ಷಕರಿಗೆ ಹಂಚ್ಕೊಂತೀವಿ. ಇದು ಇದು ನೋಡ್ರಿ, ಒಂದೊಂದು ಮನೆಯಲ್ಲಿ ಕೆಲವು ಏನಾಗ್ತವೆ ಅಂತಂದರೆ, ಹಿಂದೆ ಕಾಲದಲ್ಲಿ ಕೆಲವು ವಿಚಾರಗಳಲ್ಲಿ ಏನು ಹೇಳ್ತವೆ ಅಂತಂದರೆ, ಈ ಭೂಮಿಗಳನ್ನ ನಾಲ್ಕು ಭೂಮಿ ತಗಂತೀವಿ.
ಹೌದು. ಹ್ಞೂ ಹ್ಞೂ
ಒಂದು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಹೇಳ್ತೀವಿ.
ಹ್ಞೂ
ಅಂದರೆ ನಮಗೆ ಮನೆ ಕಟ್ಟಬೇಕಾದಾಗ ಯೋಗ್ಯವಾದ ಜಾಗ ಬಂದು ಬ್ರಾಹ್ಮಣ ಅಂತ ಹೇಳ್ತೀವಿ, ವೈಷ್ಣವ ಜಾಗ ಅಂತ ಹೇಳಿ.
ಹ್ಞೂ ಹ್ಞೂ
ಈ ಜಾಗಗಳನ್ನ ನಾವು ಆಯ್ಕೆ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು.
ಹ್ಞೂ
ಕೆಲವರು ಏನು ಹೇಳ್ತಾರೆ ಅಂತಂದರೆ, ಗೊತ್ತಿರಲ್ಲ, ಎಲ್ಲೋ ಒಬ್ಬರು ಸೈಟ್ ಮಾಡ್ತಾರೆ, ಒಂದು ಲೇಔಟ್ಗಳು ಮಾಡ್ತಾರೆ, ಮಾಡಿಬಿಡ್ತಾರೆ.
ಲೇಔಟುಗಳು ಎಲ್ಲ ಕಡೆ.
ಅದರಲ್ಲಿ ಏನಾಗ್ತದೆ, ಇವ್ರಿಗೆ ಸಮಸ್ಯೆಗಳು ಎಲ್ರಿಗೂ ಆಗಲ್ಲ, ಇವ್ರಿಗೆ ಏನೋ ಟೈಮ್ ಬ್ಯಾಡ್ ಆದಾಗ ಆಗ್ತೈತೆ.
ಹ್ಞೂ ಕೆಲವರಿಗೆ. ಹ್ಞೂ
ಅದು ಹೆಂಗಾತೈತೆ ಅಂತಂದರೆ, ಇವರು ಆ ಟೈಮ್ ಬ್ಯಾಡ್ ಆಗಿರಬೇಕು, ಇವ್ರಿಗೆ ಶತ್ರುಗಳು ಇವ್ರಿಗೆ ಮಾಟ ಮಾಡಿ ಆಗಿರಬೇಕು, ತೊಂದರೆಗಳು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಮಾಡಿದಾಗ ಏನಾಗ್ತದೆ, ಇವ್ರಿಗೆ ಎಫೆಕ್ಟ್ ಹೆಂಗೆ ಕೊಡ್ತದೆ ಅಂತಂದರೆ, ಇವ್ರ ಲೈಫಲ್ಲಿ ಬೇಡಪ್ಪ ಮಾನವ ಜನ್ಮನೇ ಸಾಕು ಅನ್ಸ್ಬಿಡ್ಬೇಕು, ಅಷ್ಟು ಮಾಡಿಕೊಡ್ತದೆ ಅದು.
ಹ್ಞೂ ಹ್ಞೂ ಹ್ಞೂ
ಅದು ನೋಡ್ರಿ, ಒಂದು ಆತ್ಮಗಳು ಸಮಸ್ಯೆಗಳಿದ್ದಾಗ ಏನಾಗ್ತದೆ ಅಂತಂದರೆ, ಮನೆ ಒಳಗಡೆ ಇದ್ದರೆ ಇವ್ರಿಗೆ ಇವರೇನು ಅಡುಗೆ ಮಾಡ್ತಾ ಇರ್ತಾರೆ, ಯಾರೋ ಹಿಂದೆ ಹೋದಂಗೆ ಆಗೋದು, ಆ ಛಾಯೆ ನೆರಳು ಹೋದಂಗೆ ಆಗೋದು,
ಹ್ಞೂ ಹಾಂ ಸಾಕಷ್ಟು ಜನಕ್ಕೆ ಈ ಥರದ ಅನುಭವಗಳು, ಫೀಲಿಂಗ್ಗಳು ಆಗೈತೆ, ಹಾಂ
ಫೀಲಿಂಗ್ ಆಗೈತೆ. ಇದು ಒಂದು. ಆಮೇಲೆ ಇವರು ಇಲ್ಲಿ ಕೂತಿರ್ತಾರೆ, ಏನೋ ಹಿಂಗೆ ಹಿಂಗೆ ಕೂತಾಗ ಯಾರೋ ಹೋದರೆ ಅಂತೇಳಿ ಇವ್ರಿಗೆ ಒಂದು ಎಚ್ಚರಿಕೆ ಆಗೋದು.
ಹ್ಞೂ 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 ಹ್ಞೂ
ಆಮೇಲೆ ಮಲ್ಕೊಂಡಿದ್ರೆ ಇವ್ರಿಗೆ ಏನೋ ಒಂದು ಫೀಲ್ ಆಗೋದು, ಕೆಟ್ಟ ಕನಸುಗಳು ಬೀಳೋದು, ಆಮೇಲೆ ಮೈ ಬೆಚ್ಚು ಬೀಳೋದು.
ಹ್ಞೂ
ಆಮೇಲೆ ಇದ್ಕಿದ್ದಂಗೆ ಕೆಲವರು ಕಿರ್ಚ್ಕೊಂತಾರೆ, ಅರ್ಚ್ಕೊಂತಾರೆ, ಆಮೇಲೆ ಯಾರೋ ಮನೆಯಲ್ಲಿ ಓಡಾಡ್ದಂಗೆ ಆಗೋದು, ಇದು ರಿಯಲ್ಲು.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ನಮ್ಮ ಬೆಂಗಳೂರಲ್ಲೇ ನಡೆದಿರೋಂಥ ಅನುಭವ, ಅದು ನಮ್ಮ ವೀಕ್ಷಕರು ವಿಡಿಯೋ ಒಂದು ಕೊಡಿ ಕಳಿಸಿದ್ದಾರೆ.
ಹ್ಞೂ ಹ್ಞೂ ಸೊ ತೋರ್ಸೋಣ.
ರಿಯಲ್ ನೋಡಿ, ಅದು ಸೇಮ್ ಅದು ಮಾನವನ ಕೂತಂಗೆ ಕೂತೈತೆ ಅದು.
ಹ್ಞೂ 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 ಹ್ಞೂ
ಅದು ನಮಗೆ ಅವ್ರಿಗೆ ಅದು ನೋಡ್ತಾ ಇದ್ದಂಗೆ ನೋಡ್ರಿ, ಅದು ಎಷ್ಟು ನೀಟಾಗಿ ಕಾಣಿಸ್ತೈತೆ ಅದು ನೋಡ್ರಿ.
ಹ್ಞೂ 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 ಸೋಫಾ ಮೇಲೆ ಮಲಗಿರೋದು ನಮ್ಮ ವೀಕ್ಷಕರಿಗೆ ತೋರಿಸ್ತೇನೆ.
ಸೋಫಾ ಮೇಲೆ ಗಂಡಸು ಮಲ್ಕೊಂಡಂಗೆ ಅದು ನೋಡಿ. ಅದು ಪಾಪ ಅವರು ಒಂದು ಗಂಟೆ ರಾತ್ರಿಯಲ್ಲಿ, ಒಂದು ನೈಟ್ ಒಂದು ಗಂಟೆಯಲ್ಲಿ ನೀರೇನೋ ಕುಡಿಯೋಣ ಅಂದ್ಬಿಟ್ಟು ಏನೋ ಎದ್ದು ನೋಡಿದ್ರೆ, ಕುಡ್ದು ಹಿಂಗೆ ನೋಡ್ತಾರಂತೆ, ಬೆಚ್ಚ ಬಿದ್ದೋಗ್ಬಿಟ್ಟವ್ರೆ.
ಹ್ಞೂ ಒಂದು ಗಂಟೆಯಲ್ಲಿ ಹ್ಞೂ ಹ್ಞೂ
ಯಾರಿಗೇ ಆಗಲಿ ನೈಟು ಆ ಥರ ಒಂದು ಆತ್ಮ ಛಾಯೆ ಕಾಣಿಸ್ದಾಗ ಏನು ತಮಾಷೆ ಅಲ್ಲ ಅದು, ಧೈರ್ಯ ಇದು.
ಸೋಫಾ ಮೇಲೆ. ಹಾಂ
ಸುಮ್ಮನೆ ನಾವು ಇಲ್ಲಿ ಮಾತಾಡ್ತೀವಿ ಏ ಅಂತ ಹೇಳ್ತೀವಿ, ಅಲ್ಲಿ ನೋಡಿದಾಗ ರಿಯಾಲಿಟಿ ನೋಡಿದಾಗ ಇವ್ರಿಗೆ ಹೆಂಗೆ ಅಂತಂದರೆ ಹೃದಯನೇ ನಿಂತೋಯ್ತಂತೆ.
ಹ್ಞೂ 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 ಅಂದ್ರೆ ಆ ಟೈಮ್ ಬೇರೆ ಹಂಗಿದೆ, ಒಂದು ಗಂಟೆ.
ಟೈಮ್ ಆಯಿತು.
ಹ್ಞೂ
ಆಮೇಲೆ ನೋಡೋಷ್ಟು ನೀಟಾಗಿ ಹಂಗೂ ಧೈರ್ಯ ಮಾಡಿ ಕ್ಯಾಮ್ರಾ ಹಿಡ್ದಿದ್ದಾರೆ ನೋಡ್ರಿ. ಅದು ಅದು ಸೇಮ್ ಗಂಡಸ್ ಮಲ್ಕೊಂಡಂಗೆ ಮಲ್ಕೊಂತೈತಿ.
ಮೊಬೈಲಲ್ಲಿ ಶೂಟ್ ಮಾಡೋರು. ಹ್ಞೂ ಹ್ಞೂ
ಆಮೇಲೆ ಇನ್ನು ಕೆಲವ್ರಿಗೆ ಏನಾಗ್ತದೆ, ಆತ್ಮಗಳು ತನ್ನ ದೇಹಕ್ಕೆ ಸೇರ್ಕೊಂಡಾಗ, ಈಗಿನ ಜನ್ರೇಷನಲ್ಲಿ ನಾವು ನೋಡಿರೋಂಥದ್ದು, ಈ ಆತ್ಮಗಳು ದೇಹಕ್ಕೆ ಸೇರ್ಕೊಂಡಾಗ ಇವ್ರಿಗೆ ಮದುವೆ ಆಗ್ಬೇಕನ್ನೋ ಇಂಟ್ರೆಸ್ಟ್ ಬರಲ್ಲ, ಆಮೇಲೆ ಮದುವೆ ಮಾಡ್ಕೊಬೇಕನ್ನೋ ಇಂಟ್ರೆಸ್ಟ್ ಬರಲ್ಲ, ಆಮೇಲೆ ಮದುವೆ ಆದ್ರೂ ಗಂಡ ಹೆಂಡತಿ ಅನ್ಯೋನ್ಯತೆ ಇರಲ್ಲ.
ಹ್ಞೂ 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 ಹ್ಞೂ
ಯಾಕೆ ಅಂತಂದರೆ ಇದು ಅದಕ್ಕೆ ಏನು ಬೇಕೋ ಸುಖ ಇದು ತಗಂತ ಇರ್ತದೆ.
ಹ್ಞೂ ಹ್ಞೂ
ಆಮೇಲೆ ಅವ್ರಿಗಿರೋಂಥ ಇದ್ರ ಎನರ್ಜಿನ ತಗೊಂಬಿಟ್ಟಿರ್ತದೆ, ಅವ್ರಿಗೆ ಆ ಮೂಡ್ ಬರಲ್ಲ, ಫೀಲ್ ಬರಲ್ಲ.
ಹ್ಞೂ ಹ್ಞೂ
ಆಮೇಲೆ ಏನಾಗ್ತದೆ, ಅವ್ರಿಗೆ ಯಾವಾಗ ನೋಡಿ ಥಿಂಕ್ ಮಾಡಿ ಯಾವಾಗ ಕತ್ಲಾಗಿರಬೇಕು, ನಾವು ಯಾರ ಜೊತೆ ಸೇರಬಾರ್ದು, ನಾವು ಒಂಟಿಯಾಗಿರಬೇಕು, ಇಲ್ಲ ನಾವು ಸಾಯಬೇಕು, ಅವ್ರಿಗೆ ಬದುಕಬೇಕು ಅನ್ನೋ ಇದೇ ಬರಲ್ಲ.
ಹ್ಞೂ ಹ್ಞೂ ಒಂಟಿಯಾಗಿ. ಹ್ಞೂ <laughs>
ಆಮೇಲೆ ಒಂದು ದೊಡ್ಡ ಮನ್ಸು ಮಾಡಿಬಿಟ್ಟು ನೋಡೋಣ ಅಂತೇಳ್ಬಿಟ್ಟು ಅಂದರೆ ಪೂಜೆ ಮಾಡೋಣ, ಒಂದು ಏನೋ ಒಂದು ಮನ್ಸಿಗೆ ಸಮಾಧಾನ ಆಗಂತ ಎಲ್ಲ ರೆಡಿ ಮಾಡ್ತಾರೆ.
ಹ್ಞೂ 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 ಹ್ಞೂ
ರೆಡಿ ಮಾಡಿದ್ದಷ್ಟೇ, ಅಲ್ಲಿ ಹೂಗಳು ಇರ್ತವೆ, ಎಲೆ ಅಡಿಕೆ ಇರ್ತದೆ, ಪೂಜೆ ಸಾಮಾನು ಎಲ್ಲ ರೆಡಿಯಾಗಿರ್ತದೆ. ಪೂಜೆ ಅಂತೂ ಮಾಡಲ್ಲ ಇವರು,
ಹ್ಞೂ ಸೊ ಆ ಆಸಕ್ತಿ ಅಲ್ಲಿ ಕಟ್ ಕಟ್ ಕಳೆದೋಗುತ್ತೆ.
ಕಳ್ದೋತೈತೆ.
ಹಾಂ.
ಆಮೇಲೆ ಇದು ಒಂದು ಅನುಭವ ಅವ್ರಿಗೆ.
ಹ್ಞೂ ಹ್ಞೂ
ಆಮೇಲೆ ಇನ್ನು ಕೆಲವ್ರಿಗೆ ಏನಾಗ್ತೈತೆ ಅಂತಂದರೆ, ಅವ್ರಿಗೆ ಒಳಗೇ ಒಂದ್ರ ಮೌನ, ಯಾರ ಜೊತೆಗೂ ಮಾತಾಡಲ್ಲ, ಅವ್ರು ಯಾರ ಜೊತೆಗೂ ಮಾತಾಡಲ್ಲ.
ಹ್ಞೂ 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 ಹ್ಞೂ
ತಾಯಿ ತಂದೆ ಜೊತೆಗೆ ಮಾತಾಡಬೇಕು ಅನ್ಸಲ್ಲ, ಆಮೇಲೆ ಫ್ರೆಂಡ್ಸ್ ಜೊತೆಗೆ ಮಾತಾಡಿಸ್ಬೇಕು ಅನ್ಸಲ್ಲ.
ಹ್ಞೂ
ಅವ್ರ ಫೀಲಿಂಗ್ ನನಗೆ ಹಿಂಗೆ ಸಮಸ್ಯೆ ಆತೈತೆ, ಹಿಂಗೆ ಆತೈತೆ ಅಂತೇಳಿ ಅವರೂ ಹೇಳಿ ಹೇಳಕ್ಕೆ ಬಿಡಲ್ಲ ಅದು.
ಹ್ಞೂ
ಆಮೇಲೆ ಇನ್ನು ಕೆಲವು ಏನು ಮಾಡ್ತವೆ ಅಂದರೆ, ಅವ್ರಿಗೆ ಹೇಳಬೇಕು ಅಂತಂತ ಹೋದ್ರೂ ಗಮನ ಕೊಡಲ್ಲ, ಅದು ಹಿಡ್ಕೊಂತದೆ, ಅದು ಉಸಿರು ಹಿಡ್ಕೊಂತೈತೆ.
ಕಟ್ ಮಾಡೋದು.
ಆ ಟೈಮ್ಗೆ ಏನಾನ ಒಂದು ಇದು ಮಾಡ್ತದೆ.
ಓಕೆ. ಹ್ಞೂ
ಆಮೇಲೆ ಇವಾಗ ಆ ಥರ ಮನೆಗಳಾಗಿದ್ದಾಗ ನೆಗೆಟಿವ್ಗಳು ಈ ಥರ ಇದ್ದಾಗ ಏನು ಮಾಡ್ತದೆ ಅಂತಂದರೆ, ಕೆಲ್ಸಗಳಾಗಕ್ಕೆ ಬಿಡಲ್ಲ.
ಹ್ಞೂ
ಯಾಕಂದ್ರೆ ದೈವಶಕ್ತಿ ಪವರ್ ಇರಲ್ಲ, ಕೆಲ್ಸಗಳಾಗಕ್ಕೆ ಬಿಡಲ್ಲ.
ಹ್ಞೂ ಹ್ಞೂ ಹೌದು. ಹ್ಞೂ
ಇವ್ರಿಗೆ ಏನಿದ್ರು ಅಂತಂದರೆ ಒಂಥರ ಸುಸ್ತು, ಮೈ ಕೈ ನೋವು, ಸುಸ್ತು, ನಿಶಕ್ತಿಗಳು, ಊಟ ತಿನ್ನಬೇಕು ಅಂತಲೇ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹೊಟ್ಟೆ ಒಳಗಡೆ ನೋಡ್ರಿ ಏನೋ ಓಡಾಡ್ದಂಗೆ ಇರ್ತದೆ ಅವ್ರಿಗೆ. ನನ್ಗೆ ಹೊಟ್ಟೆ ಒಳಗಡೆ ಏನೋ ಓಡಾಡ್ತದೆ, ಏನೋ ಸೇರ್ಕೊಂತದೆ.
ಹ್ಞೂ ಹ್ಞೂ
ಇನ್ನು ಕೆಲವ್ರ ಅನುಭವ, ಮಲ್ಕೊಂಡಾದ್ಮೇಲೆ ನನ್ನ ಹೊಟ್ಟೆ ಒಳಗಡೆ ಏನೋ ಸೇರ್ಕಂತು, ಏನೋ ಆಚ್ಕೋಯ್ತು, ಬಂತು, ಈ ಥರ ಇದು ರಿಯಲ್, ಇದು ಫೀಲಿಂಗ್ ಕೊಡೋದು.
ಹ್ಞೂ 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 ಅದು ಫೀಲಿಂಗ್ ಕೊಡುತ್ತೆ. ಹ್ಞೂ
ಆಮೇಲೆ ಇದು ಇದು ಕಣ್ಣುಗಳೆಲ್ಲ ಹರಿಯೋದು, ಕಣ್ಣುಗಳೆಲ್ಲ ನೋವು ಬರೋದು, ಆಮೇಲೆ ಈ ಒಂಥರ ಉಸಿರು ಇದ್ಕಿದ್ದಂಗೆ ಹಿಡ್ಕಂತೈತೆ, ಇದಕ್ಕಿದ್ದಂಗೆ ಬಿಡ್ತೈತೆ.
ಹ್ಞೂ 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 ಹ್ಞೂ
ಆಮೇಲೆ ಅವ್ರಿಗೆ ಒಂದು ಸರಿ ಇಲ್ಲಿ ಚಳು ಕೊಡೋದು, ದೇಹದಾಗ ಇಲ್ಲಿ ಚಳು ಅಂದರೆ ಅದು ಒಂದೊಂದು ಸರಿಗೆ ಒಂದೊಂದು ಭಾಗ ಚೇಂಜ್ ಆಗ್ತಾ ಇರ್ತದೆ,
ಸೊ ಮೈಯೆಲ್ಲ ಒಂದು ಸ್ವಲ್ಪ ಅವ್ರಿಗೇನೋ ಒಂದು ಬದಲಾವಣೆ ಕಾಣಿಸುತ್ತೆ.
ಬದಲಾವಣೆ ಆಗ್ತಾ ಇರ್ತದೆ. ಆಮೇಲೆ ವಿಪರೀತ ನೋವುಗಳು, ವಿಪರೀತ ಚಳುಕುಗಳು, ಆಮೇಲೆ ಎದ್ದೆ ಹೆಂಗಂತಂದರೆ ಹಿಡ್ಕೊಂಬಿಡ್ತದೆ, ಒಂದು ಅರ್ಧ ಗಂಟೆನೂ ಬಿಡಲ್ಲ, ಒಂಥರ ಹಾರ್ಟ್ ಅಟ್ಯಾಕ್ ಆದಂಗೆ.
ಹ್ಞೂ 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 ಹ್ಞೂ
ಅಲ್ಲೋಗಿ ನೋಡ್ರಿ, ನೀವು ಎಂಥ ಸ್ಕ್ಯಾನಿಂಗ್ ಸಿಟಿದೆಲ್ಲ ಇನ್ಯಂಥ ಸ್ಕ್ಯಾನಿಂಗನ್ನ ಮಾಡಿಸ್ಬಿಡ್ರಿ, ಇನ್ನು ಯಾವುದಿದ್ರೂ ಹೈ ಕ್ವಾಲಿಟಿ ಸ್ಕ್ಯಾನಿಂಗೇ ಮಾಡಿಸ್ರಿ, ಇನ್ನೇನು ಇಲ್ಲ, ನಾರ್ಮಲ್ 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 ಆಗ್ತದೆ.
ಹ್ಞೂ ಹ್ಞೂ <laughs> ಹ್ಞೂ ಬಟ್ ಎಫೆಕ್ಟ್ ಅಲ್ಲಿ ಬಾಡಿಗೆ ಆಗ್ತಾ ಹೋಗುತ್ತೆ.
ಅಂದರೆ ಇದು ಏನಾಗ್ತದೆ ಅಂತಂದರೆ, ಈ ಸ್ಕ್ಯಾನಲ್ಲಿ ಏನಾಗ್ತದೆ, ಆತ್ಮದ ಬರಲ್ಲಲ್ಲ ಅಲ್ಲಿ.
ಹ್ಞೂ ಹ್ಞೂ ಕಾಣಲ್ಲ.
ನಿನ್ನ ಬಾಡಿ ಒಳಗಡೆ ಏನಾನ ಬ್ಲಡ್ ಸಂಚಾರ ಇಲ್ಲ ಬಡ್ ಬ್ಲಡ್ ಗಡ್ಡೆ ಕಟ್ಟಿರೋಂಥದ್ದು ಏನೋ ನೋವುಗಳಿದ್ರೆ ಬರ್ತೈತಿ, ಅದು ರಿಯಾಲಿಟಿ ನೋವುಗಳಿದ್ರೆ.
ಹ್ಞೂ ಕಾಣುತ್ತೆ. ಹ್ಞೂ
ಇದಾಗಿರೋದು ರಿಯಾಲಿಟಿ ನೋವಲ್ಲ, ಮಾಟ ಮೋಡಿನಿಂದ ಇಲ್ಲ ಆತ್ಮದಿಂದ ಈ ಥರ ಆಗಿರ್ತದೆ.
ಹೌದು. ಹ್ಞೂ ಹ್ಞೂ
ಆಗ ಮೊನ್ನೆ ರೀಸೆಂಟಾಗಿ ಒಂದು ಮನೆಗೆ ಹೋದ್ವಿ, ಎಲ್ಲ ರೆಡಿ ಮಾಡೋಣ ಈ ಥರ ಬಂದ್ಬಿಡಿ ಅಂತೇಳಿ.
ಹ್ಞೂ ಹ್ಞೂ
ನೋಡಿ ಅವ್ರಿಗೆ
ಹ್ಞೂ
ಕೆಲವು ಮಾಟದ ದೋಷಗಳು ಈ ಥರ ಇದ್ದಾಗ ಈ ಅವರು ಮು ಒಟ್ಟಿನಾಗ ಹೆಂಗೆ ಅವ್ರ ಕುಟುಂಬನೇ ಹೋಗ್ಬಿಟ್ಟದೆ.
ಹ್ಞೂ Full family.
ಅವರು ತಂದೆ ತೀರೋದ್ರು ತೀರೋದ್ರಂತೆ, ಆಮೇಲೆ ಅವ್ರ ತಾಯಿ ತೀರೋದ್ರು, ಅವ್ರ ಅಣ್ಣ ತೀರೋದ್ರು, ಅವ್ರ ಅತ್ತಿಗೆ ತೀರೋಗವ್ರೆ, ಆಮೇಲೆ ಇವ್ರ ತಂಗಿ ತೀರೋದ್ರು, ಇನ್ನು ಇವ್ರು ಉಳಿದಿರೋದು ಇವ್ರ ಗಂಡ ಹೆಂಡತಿ ಮಕ್ಕಳು.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ನೋಡಪ್ಪ ಹೆಂಗೈತಿ ಈಗ, ಅದು ಒಂದು ಸಮಸ್ಯೆ. ಆ ಥರ ಅವು ತಗೊಂಡು ತಗೊಂಡು ಹೋಗ್ತಾನೇ ಇರ್ತವೆ, ಬಲಿ ತಗೊಂತೈತೆ.
ಹ್ಞೂ ಸೊ ಬಲಿ ತಗೊಳ್ಳುತ್ತೆ. ಹ್ಞೂ
ಇನ್ನು ಮೊನ್ನೆ ಒಂದು ಮನೆಗೆ ಹೋದಾಗ ಏನಾಯಿತು, ಅವ್ರಿಗೆ ಇನ್ನೇನು ಎಲ್ಲ ರೆಡಿ ಆಗಬೇಕು.
ಹ್ಞೂ
ಇದು ರಿಯಲಿಟಿ, ಒರ್ಜಿನಲಿಟಿ ಇದು.
ಹ್ಞೂ
ಇಲ್ಲಿ ನಮ್ಮ ವೀಕ್ಷಕರು ಯಾರೂ ತಪ್ಪು ತಿಳ್ಕೊಳ್ಳೋಕ್ಕೆ ತಿಳ್ಕೊಂಬಾರ್ದು ಇಲ್ಲಿ.
ಹ್ಞೂ ಹ್ಞೂ
ಯಾಕಂತಂದರೆ ಆ ಹುಡುಗಿಗೆ ಸರ್ ಮದುವೆ ಫಿಕ್ಸ್ ಆಗೈತೆ, ಹಿಂಗಾಗ್ತದೆ ನೋಡ್ರಿ.
ಹ್ಞೂ
ಈ ಆತ್ಮಗಳು ಯಾವ ರೀತಿ ಹೆಂಗೆ ಬರ್ತವೆ ಅಂತ ಹೇಳಂಗಿಲ್ಲ.
ಹ್ಞೂ ಹ್ಞೂ
ಸದ್ಯ ಅವ್ರ ಅಜ್ಜಿನೇ ಬಂದು ಇಟ್ಕೊಂಡಿದ್ದಾಳೆ, ಸ್ವಂತ ಅಜ್ಜಿನೇ ಇಟ್ಕೊಂಡಿದ್ದಾಳೆ.
ಸ್ವಂತ ಹಾಂ ಹ್ಞೂ ಹ್ಞೂ
ಹೆಂಗೆ ಇಟ್ಕೊಂಡಿದ್ದಾಳೆ ಅಂದರೆ ಮೊಮ್ಮಗಳಿಗೆ ಮದುವೆ ಆಗಬಾರ್ದು ಆ ರೀತಿ ಮಾಡಿದ್ದಾಳೆ.
ಹಾಂ ಅಯ್ಯೋ ಹಾಂ ಹ್ಞೂ
ಆಮೇಲೆ ಉಸಿರಿಡ್ಕೊಳೋದು ಆ ಮಗುವಿಗೆ ಇದಕ್ಕಿದ್ದಂಗೆ ಅನ್ಕಾನ್ಸಿಯಸ್ ಬಿದ್ದೋಗ್ಬಿಡ್ತಾಳೆ.
ಹ್ಞೂ ಹ್ಞೂ
ಆಮೇಲೆ ನಾವೆಲ್ಲ ಆ ಮಗುಗೆ ರೆಡಿ ಮಾಡೋಣ ಅಂತಂದರೆ ಬ್ಲೀಡಿಂಗ್ ಆಗೋದು,
ಓಕೆ, ಅಂದರೆ ಇಲ್ಲೇನು ಪೂಜೆ ಮಾಡೋಕ್ಕೆ ಬಿಡ್ತಾ ಇಲ್ಲ ಹ್ಞೂ
ಬಿಡ್ತಾ ಇಲ್ಲ. ಈ ಥರ ಕೆಲಸ ಮಾಡೋದು.
ಹ್ಞೂ
ಆಮೇಲೆ ಆ ಮಗುವಿಗೆ ಪಾಪ ಮಲ್ಕೊಂಡಿದ್ರೆ ಈ ಒಂಥರ ಈ ಕೈ ಹಿಂಗೆ ಹರಿಯೋದು, ಕಾಲು ಹಿಂಗೆ ಎಳ್ಕೊಂಡು ಹೋಗೋದು.
ಹ್ಞೂ
ಆಮೇಲೆ ಯಾರೋ ಬಂದವರಂತೆ ಈ ಕ ಕಾಲು ಎಳ್ಕೊಂಡು ಹೋಗ್ತಾರಂತೆ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಇದೇನೋ ಎಚ್ಚರಿಕೆ ಆಗಿ ಅವ್ರ ಅಮ್ಮನ ಕೇಳಿದ್ರೆ, ಅಮ್ಮ ಹಿಂಗೆ ಹಿಂಗೆ ಆಯಿತು ಅಂತಂದು, ಆಯ್ತಮ್ಮ ಅಂತೇಳಿ.
ಹ್ಞೂ
ಯಾಕಂದರೆ ತಾಯಿಗಳಿಗೆ ಮಗು ಮೇಲೆ ಒಂದು ಪ್ರೀತಿ, ಯಾಕಂದ್ರೆ ಮದುವೆ ಆಗೋಂಥ ಹುಡುಗಿ, ವಯಸ್ಸಂತ ಹುಡುಗು, ಅದೇನಾಗ್ತದೆ ಮತ್ತೆ ಮಲ್ಕೊಂಡಿದ್ದಾದ್ಮೇಲೆ ಕೂದಲು ಹಿಡ್ಕೊಂಡು ಎಳ್ಕೊಂಡು ಹೋಗೋದು, ಮತ್ತು ಎದೆನ ಹಿಡ್ಕೊಳೋದು, ಕತ್ತಿ ಹಿಡ್ಕೊಳೋದು, ಈ ರೀತಿ ಸಮಸ್ಯೆಗಳು ಇವು.
ಇರುತ್ತೆ. ಹ್ಞೂ ಹ್ಞೂ
ಅಷ್ಟು ಬೇಗ ಸಮಸ್ಯೆ ಕ್ಲಿಯರ್ ಮಾಡೋದಕ್ಕೆ ಕೊಡೋದೇ ಇಲ್ಲ, ಅಡ್ಡ ಆಗುತ್ತೈತೆ.
ಸೊ ಅಡ್ಡ ಹಾಕುತ್ತೆ,
ಆಮೇಲೆ ನಾವು ಅವ್ರ ಮನೆಗೆ ಹೋಗಿ ಬಂದಮೇಲೆ ನಮ್ಗೆ ಹೆಂಗಾತೈತೆ ಅಂತಂದರೆ ಉಸಿರಿಡ್ಕೊಂತೈತೆ ನಮಗೆ,
ಹ್ಞೂ ಎಫೆಕ್ಟ್ ಅದು ಇಲ್ಲಿಗೆ ಹೊಡಿತಾ ಇದೆ.
ನಮ್ಗೆ ಹೊಡಿತೈತೆ.
ಓಕೆ.
ಆಮೇಲೆ ಕಣ್ಣು ಮಂಜು ಮಂಜು ಬರ್ತೈತೆ, ಸುಸ್ತಾತೈತೆ.
ಹ್ಞೂ ಹ್ಞೂ
ಆಮೇಲೆ ಹೊಟ್ಟೆ ಒಳಗಡೆ ಹೆಂಗಾತೈತೆ ಅಂತಂದರೆ ಇವಾಗ ಒಂದು ಬಂಡಿ ಅನ್ನ ಬೇಕು ನನಗೆ, ಅಷ್ಟು ಹೊಟ್ಟೆ ಉರಿತೈತೆ.
ಹ್ಞೂ ಹಾಂ
ಆಮೇಲೆ ನಮ್ಮ ಇವ್ರಿಗೆ ಹೇಳಪ್ಪ ನನ್ನ ಕೈಯಾಗ ಆತಾ ಇಲ್ಲ, ಏನೋ ಸುಸ್ತಾತೈತೆ, ಇಷ್ಟೊತ್ತು ಚೆನ್ನಾಗಿದ್ದೆ ಅಲ್ಲಣ್ಣ ಅಂತಾರೆ ಅವರು.
ಹ್ಞೂ ಹ್ಞೂ
ಇಲ್ಲಪ್ಪ ಏನೋ ಆಗ ನನಗೆ ಯಾಕೋ ಸುಸ್ತಾತದೆ, ಏನೋ ಇದಾತೈತೆ ಅಂತೇಳಿ ಅರ್ಧ ಗಂಟೆ ರಿಲೀಫ್ ಮಾಡ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಬಂದು ಸ್ನಾನ ಮಾಡಿ ಇದು ಮಾಡಿ ಅದ್ರದ್ದು ಎಫೆಕ್ಟ್ ನಮ್ಗೆ ಗೊತ್ತಾಯ್ತದಲ್ಲ.
ಹ್ಞೂ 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 ಹ್ಞೂ
ಅರ್ಧ ಗಂಟೆ ಕೂತ್ಕೊಂಡ್ವಿ ಜಪಕ್ಕೆ ಕೂತು ಮಂತ್ರಗಳು ಹಾಕಿ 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 ಏನು ಹೆಂಗೆ ನೋಡ್ರಿ ಅದ್ರದ್ದು ಅನುಭವ.
ಹ್ಞೂ ಹ್ಞೂ
ಈಗ ನಮ್ಗೆ ಪೂರ್ತಿ ಕತ್ಲಿಂಗ್ ಬಂದ್ಬಿಟ್ಟಿರ್ತದ, ಅದ್ರ ಮಂತ್ರಗಳು ಹಾಕಿ ಹಾಕಿ ನಾವು ಎನರ್ಜಿ ತಗೊಂಡ್ಬೇಕಾದ್ರೆ ನಮಗೂ ಮನಸ್ಸು ಕೂರಕ್ಕೆ ಬಿಡಲ್ಲ, ಏನು ಮಾಡೋದು ಏನು ಬಿಡೋದು ಫೀಲ್ ಬರಲ್ಲ.
ಹ್ಞೂ ಹ್ಞೂ ಹಾಂ
ಆಮೇಲೆ ಅದು ಹಂಗೂ ಮಾಡಿ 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 ಒಂಥರ ಈ ನೆರಳು ಹಿಂಗೆ ಹೋತೈತೆ ನೋಡ್ರಿ, ಹಿಂಗೆ ಎಲ್ಲ ಹೋಗಿ ಮನಸ್ಸೆಲ್ಲ ಶಾಂತವಾಗಿ ಮನಸ್ಸು ಮೈ ತಣ್ಣಗಾಯಿತು.
ಓಕೆ.
ಆವಾಗ ರಿಲೀಫ್ ಆಯಿತು, ಬೆಳಕು ಬಂತು, ರಿಲೀಫ್ ಆಯಿತು.
ಅಂದರೆ ಕತ್ಲು ಕವ್ದಿರೋದು ಬೆಳಕು ಬಂತು ಅಂತ.
ಈ ಥರ ಇವು ಇದ್ದಾಗ ತುಂಬ ಎಚ್ಚೆತ್ಕೊಬೇಕು, ಇವೆಲ್ಲ ಲೇಟ್ ಮಾಡಬಾರ್ದು.
ಹ್ಞೂ ಹ್ಞೂ
ಲೇಟ್ ಮಾಡಿದ್ರೆ ಪ್ರಾಣಕ್ಕೆ ಕುತ್ತು ಬತ್ತೈತಿ ಇದು.
ಹ್ಞೂ
ಪ್ರಾಣಕ್ಕೆ ಕುತ್ತು ಬರ್ತದೆ. ಇವಾಗ ಬೆಲೆ ಕಟ್ಟುಗಳ ಬೆಲೆ ಕಟ್ಟೋಕ್ಕೆ ಆಗಲ್ಲ, ಅಷ್ಟು ನಷ್ಟಗಳಾಗ್ತವೆ ಇವು. ಈ ಮಾಟ ಮೋಡಿ ತೊಂದರೆಗಳು, ಪೀಡಿಗಳು, ಪಿಶಾಚಿಗಳು ಇವೆಲ್ಲ ತುಂಬ ಡೇಂಜರ್ ಇವು. ಇವು ನಮ್ಗೆ ಯಾಕಂತಂದರೆ ಇಲ್ಲಿ ನಾವೇನೋ ಇವ್ರು ಹೇಳ್ತವ್ರೆ ಇವ್ರಿಗೆ ಅನುಕೂಲ ತಕ್ಕಂಗೆ ಅಂತಲ್ಲ, ಆಗಿರೋ ನಷ್ಟಗಳು ಕಷ್ಟಗಳು ನಮ್ಮ ಜನಕ್ಕೆ ತೊಂದರೆಗಳು ಪಟ್ಟಿರೋಂಥದ್ರೆ ನಾವು ನಮ್ಮ ವೀಕ್ಷಕರಿಗೆ ತಿಳ್ಕೊಳ್ಳಿ ಅಂತೇಳಿ ತಿಳಿಸ್ತಾ ಇರೋದು ಇದು.
ಹ್ಞೂ ಸೊ ಇವೆಲ್ಲ ನಿಮ್ಮ ಅನುಭವಕ್ಕೆ ಬಂದಿರೋ ಕೇಸುಗಳು.
ಅನುಭವಕ್ಕೆ ಬಂದಿರೋದಲ್ಲ, ಬಂದವೇ ನೋಡಿದ್ದೀವಿ.
ಹ್ಞೂ
ಬಂದು ಇದು ನಾವು ಹೇಳಿರೋದು ನೂರಾಗ ಒಂದು ಪರ್ಸೆಂಟೇನೆ.
ಇನ್ನೂ ಜಾಸ್ತಿ ಇದೆ.
ಆ ಅವ್ರು ಕೇಳ್ತಾ ಇದ್ರೆ ಸ್ಟೋರಿಗಳು ನಮಗೇನೆ ಭಯ ಆಗ್ತಾ ಇರ್ತದೆ, ಆ ಥರ ಸ್ಟೋರಿಗಳು ಇವು.
ಹ್ಞೂ ಹ್ಞೂ ಸೊ ವೀಕ್ಷಕರೇ, ತುಂಬ ಯಾಕಂದರೆ ಈ ಥರದ್ದು ಮನೆಗಳಲ್ಲಿ ಒಂದೊಂದು ಮನೆಗೆ ಹೋದಾಗೂ ಒಂದೊಂದು ಅನುಭವ, ಒಂದೊಂದು ಪೂಜೆಯಲ್ಲಿ ಕೂತಾಗೂ ಒಂದೊಂದು ಅನುಭವ.
ಹ್ಞೂ
ಸಾಕಷ್ಟು ಕೇಸುಗಳು ರೆಗ್ಯುಲರಾಗಿ ಅವರು ಮಾಡ್ತಾನೆ ಇರ್ತಾರೆ. ಒಂದೊಂದು ಕೇಸುಗಳು ಅವ್ರಿಗೆ ಒಂದೊಂದು ಥರ ಅನುಭವಗಳನ್ನ ಸೊ ತಗೊಂಬರ್ತಾನೆ ಇರುತ್ತೆ. ಅವ್ರಿಗೂ ಕೂಡ ಕೆಲವೊಂದಷ್ಟು ಡ್ಯಾಮೇಜ್ಗಳು ಮಾಡೋದಕ್ಕೆ ಟ್ರೈ ಮಾಡಿರೋ ಇವು ಇದ್ದಾವೆ, ಕೆಲವೊಂದಷ್ಟು ಆಗಿದ್ದಾವೆ. ಸೊ ಅವುಗಳನ್ನೆಲ್ಲ ಬಚಾವ್ ಮಾಡಿಕೊಂಡು ಅವ್ರು ಸೇಫ್ಟಿ ಮಾಡಿಕೊಂಡು ಸೊ ಮತ್ತೆ ಅವರು ಇದೇ ಒಂದು ವೃತ್ತಿಯಲ್ಲಿ ಮುಂದುವರಿತಾನೆ ಬಂದಿದ್ದಾರೆ. ಸೊ ಅವರು ಕಲ್ತಿರೋದು ಅವ್ರಿಗಿರೋ ಒಂದು ಆಶೀರ್ವಾದ, ದೈವದೊಂದು ಕೃಪೆ, ಅವರನ್ನು ರಕ್ಷಣೆ ಮಾಡ್ಕೊತ ಅವ್ರ ಮುಖಾಂತರ ಸಾಕಷ್ಟು ಜನಕ್ಕೆ ಹೆಲ್ಪ್ ಆಗ್ತಾಯಿದೆ. ಸಾಕಷ್ಟು ಜನ ಸಮಸ್ಯೆಗಳಿಂದ ಹೊರಗಡೆ ಬಂದಿರೋ ಕೇಸುಗಳು ಸಾಕಷ್ಟು ಮಾತಾಡಿದ್ದೀವಿ ಮಾತಾಡಿದ್ದೀವಿ ಅವ್ರ ಜೊತೆ ನಾವು ಫೋನಲ್ಲಿ ಕೂಡ. ಸೊ ಇದಿಷ್ಟು ಮನೆಗಳಲ್ಲಿ ನೆಗೆಟಿವ್ಗಳು ಕೆಲವೊಂದು ಕಡೆ ಅವ್ರಿಗೆ ಹೋಗ ಹೋದಾಗ ಆಗಿರೋ ಅನುಭವಗಳು, ಕೆಲವೊಂದೊಂದು ವಿಡಿಯೋ ಕೂಡ ನಾನು ಹಾಕಿದ್ದೀನಿ, ಅದು ತುಂಬ ಡಿಫ್ರೆಂಟ್ ಐತೆ.
ಹ್ಞೂ
ಸೊ ಇದಿಷ್ಟನ್ನು ನಾವು ತೋರಿಸಿದ್ದೀವಿ ಈ ವಿಡಿಯೋದಲ್ಲಿ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ.
ನಮಸ್ಕಾರ.
ನಮಸ್ಕಾರ.